ಏ ಯಾರೋ ನೋಡು, ಯಾರೋ ನೋಡು, ಯಾರೋ ಬಂದು. Hello friends, welcome back to my channel. ನಿಮ್ಮೆಲ್ಲರಿಗೂ Neethu Annadha mane kannada vlogsಗೆ welcome. ತುಂಬ ದಿನ ಆದಮೇಲೆ ಹೇಳ್ತಾ ಇದ್ದೀನಿ, ಸಾರಿ, ನಂದು ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಬ್ಲರ್ರಾಗಿ ಬರ್ತಾಯಿತ್ತು ವೀಡಿಯೋ, ಅದಕ್ಕೆ ಯಾವುದೂ ವೀಡಿಯೋನೂ ಮಾಡಲಿಲ್ಲ. ಹಾಗೆಯೇ ನನ್ನ ಚಿಕ್ಕ ಮಗ ರಿಪೀಟೆಡ್ಲಿ ಹುಷಾರು ತಪ್ತಾನೇ ಇದ್ದ. ಸೊ ಅವನು ನೋಡ್ಕೊಳ್ಳೋದ್ರಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಹಾಗೆಯೇ ಇವತ್ತಿನ ವೀಡಿಯೋದಲ್ಲಿ ನೀವು ಏನೆಲ್ಲ ನೋಡ್ಬೋದು ಅಂತಂದರೆ, teachers day celebration ಮಾಡಿದರು ಮಕ್ಕಳು. ಆ್ಯಕ್ಚುಲಿ ನನಗೆ ಏನೂ ಹೇಳ್ದಲೇ ಎಲ್ಲರೂ ಈ ಪುಟ್ಟ ಪುಟ್ಟ ಪುಟಾಣಿ ಮಕ್ಕಳು ಪ್ಲ್ಯಾನ್ ಮಾಡಿಕೊಂಡು ಸೊ ಟೀಚರ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ರು. ನನಗೊಂದು ಫೀಲ್ ಇತ್ತು, ನಾನು ಸ್ಕೂಲ್ಗೆ ಹೋಗಿದ್ದಿದ್ರೆ ಟೀಚರ್ಸ್ ಡೇ ಎಷ್ಟು ಚೆನ್ನಾಗಿ ಆಗ್ತಾಯಿತ್ತು. ಇವತ್ತಿನ ದಿನ ಎಲ್ಲ ತುಂಬಾ ಅಪ್ಸೆಟ್ ಆಗಿತ್ತು. ಸೊ ಸ್ಕೂಲಿಗೆ ಹೋಗ್ತಾ ಇಲ್ವಲ್ಲ ಈಗ, ಸೊ ಆ ಒಂದು ಮೆಮೊರಿ ಯಾವಾಗಲೂ ಕಾಡ್ತಾನೆ ಇರುತ್ತೆ ಪ್ರತಿಯೊಬ್ಬ ಟೀಚರ್ಗೂ ಅಷ್ಟೇ. ಟೀಚರ್ಸ್ ಡೇ ಅನ್ನೋ ಒಂದು ದಿನ ತುಂಬ ಸ್ಪೆಷಲ್ ಆಗಿರುತ್ತೆ. ಸೊ ಅದನ್ನು ನಾನು ತುಂಬ ಮಿಸ್ ಮಾಡ್ಕೋತಿದ್ದೆ. ಸೊ ಆದರೆ ಆ ಒಂದು ಒಂದು ಚಿಂತೆನ ಮತ್ತು ಆ ಒಂದು ಮಿಸ್ಸಿಂಗ್ ನಾನು ಏನು ಮಾಡ್ಕೋತಿದ್ದೆ ಅದನ್ನು ಈ ಮಕ್ಕಳು ನನಗೆ ಇವತ್ತು ಪೂರೈಸ್ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿ ಕೊಟ್ಟಿದ್ದಾರೆ. ಸೊ ಲಾಗ್ ತುಂಬ ಚೆನ್ನಾಗಿದೆ. ನಿಷ್ಕಲ್ಮಶವಾದ ಮುಗ್ಧ ಮನಸ್ಸುಗಳು ಯಾವ ರೀತಿ ಇವತ್ತಿನ ಡೇನ ನನಗೋಸ್ಕರ ಡೆಡಿಕೇಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು ವಿಡಿಯೋದಲ್ಲಿ. ಖಂಡಿತವಾಗ್ಲೂ ನಿಮ್ಮ ಮನಸ್ಸು ಕೂಡ ಹಗುರ ಆಗುತ್ತೆ ವಿಡಿಯೋ ನೋಡಿದ್ರೆ. ಅಷ್ಟೊಂದು ಚೆನ್ನಾಗಿ ಮಕ್ಕಳು ಪ್ರೀತಿ ತೋರಿಸಿದ್ದಾರೆ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಕೇಳ್ಕೊತಾ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ತಿರ್ಬೋದು, ನಾನು ಇಲ್ಲಿ ಮಕ್ಕಳಿಗೆ ಪಾಠನ ಹೇಳ್ಕೊಡ್ತಿದ್ದೆ. ಅಷ್ಟೊತ್ತಿಗೆ ಕೆಲವೊಂದು ಮಕ್ಕಳು, ಒಂದಷ್ಟು ಜನ ದೊಡ್ಡ ದೊಡ್ಡ ಮಕ್ಕಳೆಲ್ಲ ಪರ್ಮಿಷನ್ ತೊಗೊಂಡು, ಅಮ್ಮ ನಾವು ಸೆಲೆಬ್ರೇಟ್ ಮಾಡಲೇಬೇಕು, ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಅಂತ ಹೇಳಿದ್ರು. ರಿಯಲಿ ನನಗೆ ಇದು ಶಾಕ್ ಅನ್ನಿಸ್ತು. ಅವ್ರು ಯಾವಾಗ ಪ್ಲ್ಯಾನ್ ಮಾಡಿದ್ರು ಏನೂ ಗೊತ್ತಿಲ್ಲ. ಯಾಕೆಂದರೆ ಹಿಂದಿನ ದಿನ ಟ್ಯೂಷನಲ್ಲಿ ನಾನು ಅವ್ರಿಗೆ ಒಂದು ಸ್ವಲ್ಪನೂ ಟೈಮ್ ಕೊಟ್ಟಿರಲಿಲ್ಲ ಎಲ್ಲ ಡಿಸ್ಕಷನ್ ಮಾಡೋಕ್ಕೆ. ಅವ್ರು ಅದು ಹೇಗೆ ಮಾಡ್ಕೊಂಡ್ರೋ ಗೊತ್ತಿಲ್ಲ. ಪ್ರತಿಯೊಬ್ಬರೂ ಸ್ವಲ್ಪ ಸ್ವಲ್ಪ ಅಂತ ಅಮೌಂಟ್ನ ಹಾಕಿ ಒಬ್ಬೊಬ್ಬರು ಒಂದೊಂದು ಅಂತ ತಂದಿದ್ರು. ನಿಜವಾಗ್ಲೂ ಈ ಏಜಲ್ಲಿ ಅವ್ರಿಗೆ ಇಷ್ಟೆಲ್ಲ ಒಂದು ಮೆಂಟಾಲಿಟಿ ಇದೆ ಅಲ್ವಾ. ಸೊ ಅದೊಂದು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು ಇಲ್ಲಿ ಬಂದಿರುವಂಥ ಮಕ್ಕಳಿಗೆ. ಒಬ್ಬೊಬ್ಬರು ಒಂದೊಂದು ಹೇಳಬೇಕು ಅಂದರೆ, ಒಬ್ಬರು ರೋಸ್ ತಂದಿದ್ದಾರೆ, ಒಬ್ಬರು ಕೂಲ್ ಡ್ರಿಂಕ್ಸ್ ತಂದಿದ್ದಾರೆ, ಒಬ್ಬರು paper plates, cake cake actually ನನ್ನ ಮಗ ಮಾಡ್ತೀನಿ ಅಂತ ಹೇಳಿದ್ದಾನೆ, ದೊಡ್ಡ ಮಗ. ಅವನಿಗೆ ಈ ಕೇಕ್ ಮಾಡೋದೆಲ್ಲ ಚೆನ್ನಾಗಿ ಬರುತ್ತೆ, ಸೊ ನಾನೇ ಮಾಡ್ತೀನಿ ಅಂತ ಹೇಳಿದ್ರಿಂದ ಕೇಕ್ ಒಂದು ಆರ್ಡ್ರ್ ಮಾಡಿರಲಿಲ್ಲ ಅಷ್ಟೇ. ಮತ್ತು ಕೆಲವರು ರೋಸು, ಇನ್ನು ಕೆಲವರು ಈ ಚಿಪ್ಸು ಎಲ್ಲದನ್ನು ಪ್ಲ್ಯಾನ್ ಮಾಡಿ ತಂದಿರೋ. ಜೊತೆಗೆ ಗಿಫ್ಟ್ಗಳು ಕೂಡ ಪಾಪ ನನಗೋಸ್ಕರ ಅಂತ ತಂದಿದ್ರು. ಸೊ ನೋಡ್ತಾ ಹೋಗಿ ನಿಮಗೆ ಖುಷಿ ಆಗುತ್ತೆ ವಿಡಿಯೋ. ಮತ್ತು ಹಿಂದಿನ ನೆಕ್ಸ್ಟ್ ಡೇ ಟೆಸ್ಟ್ ಇತ್ತು ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ. ಸೊ ಅದಕ್ಕೆ ಯಾರಿಗೆಲ್ಲ ಟೆಸ್ಟ್ ಇತ್ತು ಆ ಮಕ್ಕಳನ್ನ ಮಾತ್ರ ನಾನು ಓದಿಸ್ಕೊತ ಬೇರೆ ಬೇರೆ ಮಕ್ಕಳಿಗೆ ಆಯಿತು ನೀವು ಏನೆಲ್ಲ ಸೆಲೆಬ್ರೇಷನ್ ಮಾಡ್ಕೋತೀರಾ ಅಂದರೆ ಮಾಡ್ಕೊಳ್ಳಿ, ಕೇಳಿದ್ರು ಪಾಪ, ರಿಕ್ವೆಸ್ಟ್ ಮಾಡಿಕೊಂಡು ಟೈಮ್ ಬೇಕು ಮ್ಯಾಮ್ ಅಂತ. ಸೊ ಟ್ಯೂಷನೆಲ್ಲ ಮುಗಿಸಿದ ನಂತರ ಮಾಡಿದ್ದು ಇದು. ನಾನು ಯಾವುದೇ ಕಾರಣಕ್ಕೂ ನಾನು ಟ್ಯೂಷನ್ ಕ್ಲಾಸ್ನ ಮಿಸ್ ಮಾಡಲ್ಲ. ಸೊ ಇವಾಗ ನನಗೆ ಫೈ ಫೋರ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಫೋರ್ ತರ್ಟಿ ಕೆಲವ್ರು ಬರ್ತಾರೆ, ಫೈವ್ಗೆ ಕೆಲವರು. ಸೊ ಅವರಿಗೆ ಸಿಕ್ಸ್ ತರ್ಟಿವರೆಗೂ ನಾನು ಕ್ಲಾಸ್ ಮಾಡಿ ಸಿಕ್ಸ್ ತರ್ಟಿ ಮೇಲ್ ಟೈಮ್ ಕೊಟ್ಟಿದ್ದು. ಇರೋ ಅರ್ಧ ಗಂಟೇಲಿ ಎಷ್ಟು ಚೆನ್ನಾಗಿ ಮಕ್ಕಳು ನನಗೆ ಸೆಲೆಬ್ರೇಷನ್ ಮಾಡಿದ್ರು, ಕಣ್ಣು ತುಂಬಿ ಬಂತು ಅಂತಲೇ ಹೇಳ್ಬೋದು. ಇವರ ಪ್ರೀತಿಗೆ ನಾನು ಸದಾ ಚಿರಋಣಿ. ಸೊ ನೋಡ್ತಾ ಹೋಗಿ ಎಷ್ಟು ಚೆನ್ನಾಗಿ ಇವರು ಮಕ್ಕಳು ಅರೇಂಜ್ ಮಾಡಿದ್ದಾರೆ ಅಂತ. ಹಾಗೆಯೇ ಈಗ ಒಂದಿಬ್ಬರು ಮಕ್ಕಳು ಹೋಗ್ತಾ ಇದ್ದಾರೆ. ಪಾಪ ನಾನು ಅವರಿಗೆ ಟೈಮ್ ಕೊಟ್ಟಿರಲಿಲ್ಲ, ಅವ್ರು ತುಂಬ ಹೊತ್ತಿಂದ ಕೇಳ್ತಿದ್ರು ಟೈಮ್ ಕೊಡಿ ಮ್ಯಾಮ್ ಸೆಲೆಬ್ರೇಷನ್. ನಾನು ಇಲ್ಲ, ಓದೋದೆಲ್ಲ ಮಿಸ್ ಮಾಡೋಂಗಿಲ್ಲ ಅಂತ ಹೇಳಿ ಕೂರಿಸ್ಬಿಟ್ಟೆ ಓದೋಕ್ಕೆ. ಕೊನೆ ಕೊನೆಗೆ ನಾನು ಇನ್ನೊಂದು ಇಪ್ಪತ್ತು ನಿಮಿಷ ಇದ್ದಂಗೆ ಕೊಟ್ಟೆ. ಸೊ ಅವ್ರ ಪೇರೆಂಟ್ಸ್ ಕೂಡ ಬಂದುಬಿಟ್ರು, ಮಳೆ ಬರ್ತಿದೆ ಅಂತ. ಸ್ವಲ್ಪ ದೂರದಿಂದ ಬರ್ತಾರೆ ಅವ್ರು, ಬೇರೆ ಊರಿಂದನೇ ಬರ್ತಾರೆ ಟ್ಯೂಷನ್ಗೆ. ಸೊ ಅದಕ್ಕೆ ಅದೊಂದು ಬೇಜಾರಾಯಿತು. ಆ ಮಕ್ಕಳು ಇಬ್ಬರೂ ಕೇಕ್ ತಿಂದಲೇ ಹಾಗೆ ಹೋದರು. ಸೊ ಅವರು ಗಿಫ್ಟು ಕೂಡ ತಂದಿದ್ರು, ಗಿಫ್ಟ್ ಕೂಡ ನನಗೆ ಕೊಟ್ಟಿದ್ದಾರೆ. ಇನ್ನು ಈ ವಿಡಿಯೋನ ನಂಗೆ ಮಾಡಿಕೊಡ್ತಿರೋದು ಕೂಡ ಅಷ್ಟೇ ನನ್ನ ಟ್ಯೂಷನ್ ಮಕ್ಕಳೇ. ಈ ವಿಡಿಯೋ ಮುಖಾಂತರ ನಾನು ಸ್ವಲ್ಪ ನಿಧಾನಕ್ಕಾದರೂ ಅಷ್ಟೇ ಎಲ್ಲ ಪ್ರತಿಯೊಬ್ಬ ಟೀಚರ್ಗೂ ಕೂಡ ಹ್ಯಾಪಿ ಟೀಚರ್ಸ್ ಡೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ ಟೀಚರ್ಗಿರುವಂತಹ ಒಂದು ರೆಸ್ಪೆಕ್ಟು, ಒಂದು ಬೆಲೆ, ಒಂದು ತೃಪ್ತಿ, ಆತ್ಮತೃಪ್ತಿ ಅಂತಲೇ ಹೇಳ್ಬೋದು. ಬೇರೆ ಯಾವುದೇ ನೀವು ಕೆಲ್ಸಕ್ಕೆ ಹೋದರೂ ಅದು ಸಿಗಲ್ಲ. ಈ ಮುಗ್ಧ ಮನಸ್ಸುಗಳ ಜೊತೆಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾವು ಅವ್ರ ಹತ್ರ ಇರ್ತೀವಲ್ಲ ಸ್ಕೂಲ್ಗೆಲ್ಲ ಹೋದಾಗ, ಆವಾಗ ನಿಮ್ಮ ಮನಸ್ಸು ಮೇಲೆ ಆಗೋ ಚೇಂಜಸ್ಸೇ ಬೇರೆ. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ನೋವಿರಲಿ, ಅದೆಲ್ಲ ಮರೆತು ಹೋಗುತ್ತೆ. ಇದಂತೂ ಸತ್ಯ. ಸೊ ನಾನು ಅದನ್ನು ತುಂಬ ಮಿಸ್ ಮಾಡ್ಕೋತೀನಿ. ಸಮಯದ ಅಭಾವದಿಂದ, ಕಾರಣಾಂತರಗಳಿಂದ ನಾನು ಸ್ಕೂಲ್ಗೆ ಹೋಗೋಕ್ಕಾಗಲಿಲ್ಲ. ಸೊ ಈ ರೀತಿಯಾಗಿ ನನ್ನ ಒಂದು ಕನಸಿನ ಜಾಬ್, ಟೀಚರ್ ಜಾಬ್ನ ನಾನು ಟ್ಯೂಷನ್ ಮುಖಾಂತರ ತೀರಿಸ್ಕೋತಾ ಇದ್ದೀನಿ. ಅದೊಂದು ಒಂದು ತೃಪ್ತಿ ಇದೆ ನನಗೆ. ಸೊ ಎಲ್ಲ ಮಕ್ಕಳು ಗಿಫ್ಟ್ ಕೊಟ್ಟರು, ಅವ್ರ ಹಾರ್ಡ್ ವರ್ಕ್ನ ನೋಡಿ ಗ್ರೀಟಿಂಗ್ ಕಾರ್ಡ್ಸ್ ಮಾಡಿದ್ದಾರೆ, ವರ್ಡಿಂಗ್ಸ್ ಬರೆದಿದ್ದಾರೆ. ಅದನ್ನೆಲ್ಲ ನೋಡಿ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಗೊತ್ತಾ. ಈಗ ನೋಡ್ತಿರ್ಬೋದು ನೀವು, ಈ ದೊಡ್ಡ ದೊಡ್ಡ ಮಕ್ಕಳು, ಟೆಂತ್ ಮಕ್ಕಳು ಇವು ಕಾಲಿಗೆಲ್ಲ ಬಿದ್ದು ನಮಸ್ಕಾರ ಮಾಡ್ತಿದ್ದಾವೆ. ನಮ್ಗೆ ಎಷ್ಟು ಬೇಡ ಅಂದರೂ ಕೇಳಲಿಲ್ಲ. ತುಂಬ ಅಂದರೆ ತುಂಬ ಇಷ್ಟಪಡ್ತವೆ ಮಕ್ಕಳು ನನ್ನ. ನಾನು ಕೂಡ ಅಷ್ಟೇ, ಈ ಮಕ್ಕಳನ್ನ ಎಲ್ಲರನ್ನೂ ನನ್ನ ಮಕ್ಕಳು ಥರನೇ ನಾನು ಭಾವಿಸಿ ಹೋಗಿ ಪಾಠ ಹೇಳ್ಕೊಡ್ತೀನಿ. ಅಷ್ಟು ಇಷ್ಟ ನನಗೆ.
ಇರು ಇರು. Thank you. Yay, thank you ಮಾ.
Ma'am, happy Teachers Day.
Thank you. Varsha.
ಅವ್ನು ಚಾಕ್ಲೇಟ್ ಇದಕ್ಕೆ ಹಾಕ್ಬಿಟ್ಟೆ.
Neeraj, you also come. ಅವ್ನು ಇಟ್ಕೊಳ.
ಏ, ಎಲ್ಲ ಸೈಲೆಂಟ್.
ಧೀರಜ್ ಬರ. ಧೀರಜ್ ತಗೋ, ನೀನು ಅವಾಗಲೇ ಕೊಡ್ಬೇಕಾಯ್ತಲ್ಲ. ಹರ್ಷಾನಂದನ್, you also give. ನೀನು ಇದನ್ನೇ ಕೊಡು. Thank you. ಬಾ. ಹ್ಞೂ, ಚೆನ್ನಾಗಿ ಓದು.
ನೀನು ಹೋಗು.
ಓಕೆ, ಕಮ್. ಎಲ್ಲರೂ.
ಟೀಚರ್ ಅಡ್ಸಲ್ಲ, ನೀನೇ ಬರ್ಸ್ಬೇಕು.
ಸಾನು, you also come. Surya, come. Srivatsa, come. ಎಲ್ಲರೂ ಇಟ್ಕೊಳ್ಳಿ. ಏ, ಫ್ಯಾನ್ ಆಫ್ ಮಾಡಮ್ಮ. ಸೌಂದರ್ಯ, ಫ್ಯಾನ್ ಆಫ್.
ಮ್ಯಾಮ್,
ಏ ಹುಷಾರ್.
ಕೇಕ್ ಹೊಡಿಬೇಡ ರಂಜು, ಮುಖಕ್ಕೆಲ್ಲ ಹೊಡ್ಕೊ. ಮೇಲೆ ಮೇಲೆ.
ಇಟ್ಕೊಳ್ಳಿ ಎಲ್ಲರ ಕೈ.
ಏಯ್, ಬೆಂಕಿ ಹಚ್ಬೇಕಾದ್ರೆ ಹಾಕ್ಬೇಡ, ಅಂಟ್ಕೊಳುತ್ತದು.
ಒಂದ್ ನಿಮಿಷ ಇರಿ. ಈಗ ರಂಜು, ಇದೆಲ್ಲ ಆಗ್ಲಿ. ಎಲ್ಲರೂ ನನ್ನ ಕೈ ಇಟ್ಕೊಳ್ಳಿ, ಓಕೆನಾ?
ಸೈಡ್ ಹೋಗು.
ಮುಖ ಮುಖ ಎತ್ತಿರಿ ಆ ಕಡೆಗೆ.
Wish you happy birthday.
ಯಾಕೆ ಇಲ್ಲಿ ಹಿಡಿಯಲ್ಲಿ? ಇಲ್ಲಿ ಬರ್ರಿ ದೆವ್ವಗಳ ಥರ. ಇಲ್ಲಿ ಗಗನ್. ಏಯ್, ಸೈಲೆಂಟ್ ಆಗಿ ಮಾಡ್ಬೇಕು. ಹಿಂಗೆಲ್ಲ ಮಾಡ್ರೆ ನಾನು ಏನು ಮಾಡ್ಸಲ್ಲ ಅಷ್ಟೇ. ಅಯ್ಯೋ, ಬೆಳ್ಳಿದ ಏನು ಸೂರ್ಯ ತೋರ್ಸೆ ಇದು ಗಿಫ್ಟ್. ಯಪ್ಪ ದೇವ್ರೆ, ಅಷ್ಟೊಂದೆಲ್ಲ ಬೇಡ, ನಂಗೆ ಒಂಥರ ಅಳು ಬಂದ್ಬಿಡುತ್ತೆ ನೀನು ಇಷ್ಟೆಲ್ಲ ಮಾಡಕ್ ಹೋದ್ರೆ ಅಷ್ಟೇ. ಏನಂತ ಅಷ್ಟೊಂದಿದ್ದ ನಾನು.
ಸೂರ್ಯ ತೋರ್ಸು.
ಅಣ್ಣಯ್ಯ ಕೊಡು ಕೊಡು, ಸುರಂಜನ್ ಕೊಡು.
ನಾನು ಸಿಗ್ಲಿಲ್ಲ.
ಬಿಡು ಬಿಡು, ಅವನೇ ತಿನ್ಲಿ ಬಿಡು, ನಿಂಗೆ ಹಾಕೊಡ್ತೀನಿ ರಂಜು.
ಮ್ಯಾಮ್, ಫೋಟೋ.
ಅಯ್ಯೋ, ನನ್ಗೆ ಬೇ ಅಳು ಬರ್ತಾ ಇದೆ ಇವೆಲ್ಲ ಮಾಡಿದ್ರೆ. ಏನು ಅಷ್ಟೊಂದು ದೊಡ್ಡ ಟೀಚರ ನಾನು ಹೇಳು. ವಾ, ಇಟ್ಕೋ ಬಾ, ಹಿಂಗೆ ಇಟ್ಕೋ ಬಾ. ಬೆಳ್ಳಿದ್ ಕೊಟ್ಟಿದ್ಯಲ್ಲೋ ಯಪ್ಪ ದೇವ್ರೆ. Thank you so much ಸೂರ್ಯ. ನಿಂಗೆ ವಿದ್ಯೆ ಚೆನ್ನಾಗಿ ಅಂಟ್ಲಿ, ಓಕೆನಾ? ಗಣೇಶ ಕೊಟ್ಟಿದ್ಯಾ, ಗಣೇಶ ನಿಂಗೆ ಒಳ್ಳೇದು ಮಾಡಿ.
ಧನ್ವಿತಾ ಆರ್ ಗೌಡ ಅಂತೆ, ಪಿ ಗೌಡ ಬದಲು.
ಎರಡು ಬಾಟ್ಲಿ ತರ್ಬೇಕು.
ಸಕ್ಕತ್ತಾಗಿದೆ ಯಪ್ಪ. ನಿಮ್ಮಮ್ಮ ಏನಲ್ಲೋ, ನಿಮ್ಮಮ್ಮನ ಪ್ಲ್ಯಾನು?
ಅವರಮ್ಮ ಅವರಪ್ಪ.
ಮ್ಯಾಮ್, ನಂದು ಮ್ಯಾಮ್, ನಂದು, ನಮ್ಮ ಅಪ್ಪಂದು, ನಮ್ಮ ಮಮ್ಮಿದು, ನಮ್ಮ ಮಾಮಂದು.
ದೇವ್ರೇ, ಇವೆಲ್ಲ ಮಾಡಿದ್ರೆ ನೀವು ನನಗಿನ್ನ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ.
ಯಾಕೆ?
ನೀವು ಚೆನ್ನಾಗಿ ಓದ್ಬೇಕು, ಓದಿಲ್ಲ ಅಂದ್ರೆ ಆಮೇಲೆ ನನಗೆ ಕೆಟ್ಟ ಹೆಸರು ಬರುತ್ತೆ ಸೂರ್ಯ, ಓಕೆನಾ?
ಅದು ಅದು ತೋರಿಸು.
ಇಂಪ್ರೂವ್ ಆಗ್ಬೇಕು ಚೆನ್ನಾಗಿ.
ನಂಗೆ ಕೊಡು, ಅಲ್ಲೋ ಕುತ್ಕೋ.
ಸೊ ನೋಡಿದ್ರಿ ಅಲ್ವಾ? ಸೊ ಕೇಕ್ ಮಾಡಿದರು ಮನೇಲಿ ಮಕ್ಕಳು, ಅದು ಸರಿಗೆ ಬರಲಿಲ್ಲ.
ರಂಜು, ನೀನು ನಿಂಗೆ ಕೊಡ್ತೀನಿ ಸೂರ್ಯ.
ಸೊ ಟೈಮ್ ಕಡಿಮೆ ಇದ್ರಿಂದ ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದಾನೆ.
ಸಾಕು ಸೂರ್ಯ.
ಬಟ್ ಯಾವಾಗಲೂ ತುಂಬ ಚೆನ್ನಾಗಿ ಮಾಡ್ತಾನೆ. ಹೈ ಫ್ಲೇಮಲ್ಲಿ ಇಟ್ಟಾಗ ಮತ್ತು ನಮ್ಗೆ ಬೇಕು ಅಂದಾಗ ಅರ್ಜೆಂಟ್ ಇರುವಾಗ ಚೆನ್ನಾಗಿ ಆಗಲ್ಲ ಅಲ್ವಾ ಕೇಕು.
ಶ್ರೀಶಾ, ಸೌಂದರ್ಯ ತಿನ್ ಬನ್ನಿ. ಪಾಪ ಜಾಸ್ತಿ ಕೆಲಸ ಮಾಡಿದೀರ.
ಅದೇ ರೀತಿ ಅದು ಹಾಳಾಗ್ಬಿಡ್ತು, ತುಂಬ ಸೀದ್ಬಿಟ್ಟಿತ್ತು.
ವಿದ್ಯೆ ಹತ್ತಂಗ್ ಮಾಡು, ನಮ್ಗೆ ಒಳ್ಳೆ ಮಾರ್ಕ್ಸ್ ತಗೊಂಡ್ ಪಾಸ್ ಆಗ್ಬೇಕು ಅಂತ,
ತೆಗಿ.
ಸೊ ಅದಕ್ಕೆ ಅದು ಬೇಡ ಅಂತ ಹೇಳಿ ನಾನೇ ದುಡ್ಡು ಕೊಟ್ಟೆ, ಆಯಿತು ಕೇಕ್ ತೊಗೊಬನ್ನಿ, ನೀವು ಇಷ್ಟೆಲ್ಲ ಮಾಡಿದ್ದೀರಾ, ಸೊ ಒಂದು ಕೇಕ್ ಕಟ್ ಮಾಡಲಿಲ್ಲ ಅಂದರೆ ಚೆನ್ನಾಗಾಗಲ್ಲ.
ಓಕೆನಾ? ಇದಕ್ಕೊಂದ್ ಸ್ವಲ್ಪ
ಸೊ ಬಲೂನೆಲ್ಲ ತಂದು ಡೆಕೋರೇಟ್ ಮಾಡಿದರು ಪಾಪ. ಸರಿ ಅಂತ ಕೇಕ್ ತರಿಸ್ದೆ. ನನ್ನ ಮಗ ಅಷ್ಟೇ, ನನ್ನ ದೊಡ್ಡ ಮಗ ಇರೋದು ಒಂದು ನನಗೆ ಬಲಗೈ
ನೋಡ್ಸಿ, ಧನ್ವಿತಾ ಪಿ ಗೌಡ.
ತಗೊಳ್ರಪ್ಪ ನೀವು ಗರ್ಲ್ಸ್.
ಇದ್ದಂಗೆ, ಏನೇ ಹೇಳಿದ್ರು ಅಷ್ಟು ಚೆನ್ನಾಗಿ ಅವನು ನಿಭಾಯಿಸ್ತಾನೆ ಕೆಲಸ.
ಇದು ಪುಣ್ಯ.
ಒಂದು ಸೆಕೆಂಡಿಗೆ ಹೋಗಿ ಕೇಕ್ ತೊಗೊಬಂದ.
ಮೊದಲೇ ಕೆಲಸ ಮಾಡ್ಬೇಕಾಯ್ತು ನಾವು ಪಾಪ ಗಗನವರು ಅವರೇ.
ಅಂದರೆ ಒಂದು ಐದು ನಿಮಿಷದಲ್ಲೇ, ಬೇಕ್ರಿ ದೂರ ಇದೆ, ಗಾಡೀಲಿ ಹೋಗಿ ತೊಗೊಂಬಂದಿದ್ದಾನೆ. ಕಳ್ಸೋದು ಕಳಿಸ್ಬಿಟ್ಟೆ ಯಪ್ಪ. ಆಮೇಲೆ ಮನ್ಸಿಗೆ ಎಷ್ಟೊಂದು ಭಯ ಆಯಿತು ಗೊತ್ತಾ, ಏನು ಸ್ಪೀಡಾಗಿ ಹೋಗ್ತಾನೋ ಏನೋ ಅಂತ. ಅವ್ನು ಬರೋವರೆಗೂ ಜೀವ ಕೈಲಿ ಹಿಡ್ಕೊಂಡಿದ್ದೆ, ಅಯ್ಯೋ ಯಾಕಾದರೂ ಹೇಳಿದ್ನೋ ಅನಿಸ್ತು. ಬಟ್ ದೇವರು ಇದರಿಂದ ತೊಗೊಂಬಂದ. ಅಷ್ಟೊತ್ತಿಗೆ ಅವ್ರ ಪಪ್ಪ ಕೂಡ ಬಂದರು. ಸೊ ಅವ್ರ ಪಪ್ಪಗೂ ಕಳಿಸ್ದೆ, ಬೇಕ್ರಿ ಹತ್ರ ಹೊರ್ಟೋಗಿದ್ದಾನೆ, ಹೋಗಿ ನೋಡ್ಕೊಬನ್ನಿ ಅಂತ. ಸೊ ಹೋದರು. ಸೊ ಅವ್ರಿಗೇನು ಮೈಂಡಲ್ಲಿದ್ದಿದ್ದು ಸೆಲೆಬ್ರೇಟ್ ಮಾಡಬೇಕು ನಮ್ಮ ಮಮ್ಮಿಗೆ ಅಂತ. ಸೊ ಒಟ್ಟಿನಲ್ಲಿ ಎಲ್ಲ ಮಕ್ಕಳು ಅಷ್ಟೇ ಎಷ್ಟು ಪ್ಯೂರ್ ಗೊತ್ತಾ, ಇವರೆಲ್ಲ ಎಷ್ಟು ಜೆನ್ಯೂನ್ ಗೊತ್ತಾ. ಅದಕ್ಕೆ ಮಕ್ಕಳನ್ನ ದೇವ್ರಿಗೆ ಹೋಲಿಸ್ತಾರೆ. ಅವ್ರಿಗೆ ಒಂದು ಚೂರು ಕಲ್ಮಶ ಅನ್ನೋದಿಲ್ಲ ಮನಸ್ಸಲ್ಲಿ, ಅಷ್ಟೊಂದು ಪ್ರೀತಿಯಿಂದ ನನಗೆ ಇವತ್ತಿನ ದಿನಾನ ತುಂಬ ಅಂದರೆ ಮೆಮೊರಿಲಿ ಇಟ್ಕೊಳ್ಳೋ ಥರ ಒಂದು ದಿನಾನ ನನಗೆ ಇವತ್ತು ಮಾಡಿಕೊಟ್ರು ಈ ಮಕ್ಕಳು. ಇವ್ರಿಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಮಕ್ಕಳಿಗೆ ವಿದ್ಯೆ ಕಲಿಸ್ಕೊಡ್ತೀನಿ. ಸೊ ಇದಿಷ್ಟು ಹೇಳ್ತಾ ಟೀಚರ್ಸ್ ಡೇ ಗಿಫ್ಟ್ಗಳನ್ನ ನೋಡ್ತಿರ್ಬೋದು. ಇದೆಲ್ಲ ನನ್ನ ಮಕ್ಕಳು ಕೊಟ್ಟಿರೋ ಗಿಫ್ಟು, ನನ್ನ ಟ್ಯೂಷನ್ ಮಕ್ಕಳು. ಸೊ ಇದರೊಂದಿಗೆ ನಾವು ಇವತ್ತಿನ ದಿವಸನ ಅಂದರೆ ಟೀಚರ್ಸ್ ಡೇ ಸೆಲೆಬ್ರೇಷನ್ನ ಮುಗಿಸ್ತಾ ಇದ್ದೀನಿ. ಇದಾದ ನೆಕ್ಸ್ಟ್ ಡೇ ನಾವು ಗೌರಿ ಹಬ್ಬ ಕೂಡ ಮಾಡಿದ್ವಿ. ಬನ್ನಿ ಅದನ್ನು ಹೇಗೆ ಆಚರಿಸಿದ್ದೀವಿ ಅಂತ ನೋಡೋಣ. ಅದು ಗೌರಿ ಹಬ್ಬನ ನಮ್ಮ ಮನೇಲಿ ಏನೋ ಗೌರಿನ ಅಂದರೆ ಹೊರಗಡೆಯಿಂದ ತಂದು ಕೂರಿಸಿ ಮಾಡುವಂತಹ ಪದ್ಧತಿ ಇಲ್ಲ. ಗಣೇಶ ತರುವಾಗ ಗಣೇಶನ ಜೊತೆನೇ ತಂದು ಗಣೇಶ ಹಬ್ಬದ ದಿನವೇ ಇಟ್ಟು ಮಾಡುವಂತಹ ಪದ್ಧತಿ ಇದೆ. ಆದರೆ ಮನೇಲಿ ಏನಾದರೂ ನಮ್ಮ ಮನೇಲಿ ಗೌರಿ ವಿಗ್ರಹ ಇತ್ತು ಅಂದರೆ ಅವತ್ತಿನ ದಿವಸ ಕೂರಿಸಿ ಪೂಜೆ ಮಾಡ್ಬೋದು. ಅಂದರೆ ಸಿಂಪಲಾಗಿ ನಮ್ಮ ದೇವ್ರ ಮನೆಯಲ್ಲೇ ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಗೌರಿ ವಿಗ್ರಹ ಇದ್ದರೆ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಮನೇಲಿ ವಿಗ್ರಹ ನಾನು ಮದುವೆ ಆಗಿ ಬರುವಾಗ ತವ್ರ ಮನೆಯಿಂದ ಗೌರಿನ ಕೊಟ್ಟು ಕಳಿಸ್ತಾರೆ. ಸೊ ಆ ರೀತಿಯಾಗಿ ಕೊಟ್ಟಿದ್ದಂತಹ ಗೌರಿ ವಿಗ್ರಹ ನನ್ನ ಹತ್ರ ಇದ್ದಿದ್ದರಿಂದ ಸೊ ನಾನು ಪ್ರತಿ ವರ್ಷ ಈ ಗೌರಮ್ಮನಿಗೆ ಅರಿಶಿಣವನ್ನು ಹಚ್ಚಿ ಕ್ಲೀನಾಗಿ ಅಂದರೆ ಸ್ವರ್ಣ ಗೌರಿ ಅಲಂಕಾರ ರೀತಿ ಮಾಡಿ ನಾನು ಸಿಂಪಲ್ಲಾಗಿ ನೋಡ್ತಿರ್ಬೋದು ನೀವು ಸಿಂಪಲ್ಲಾಗಿ. ಮತ್ತು ಈ ಹಬ್ಬದಲ್ಲಿ ಸೌತೆಕಾಯಿ ಇಟ್ಟು ಪೂಜೆ ಮಾಡೋದು ತುಂಬ ಶ್ರೇಷ್ಠ ಅಂತ ನಮ್ಮಮ್ಮ ಹೇಳ್ತಿದ್ರು. ಅದಕ್ಕೆ ಒಂದು ಸೌತೆಕಾಯಿನ ಕೂಡ ಕಟ್ ಮಾಡಿ ದೇವ್ರ ಮುಂದೆ ಇಟ್ಟು, ಹಾಗೆ ಫಲಹಾರ ಒಂದು ಬಗೆ ಸ್ವೀಟ್ ಯಾವುದಾದ್ರೂ ಇಟ್ಟು ಪೂಜೆ ಮಾಡಿದೆ ಅಷ್ಟೇ. ಸೊ ಒಂದು ಬ್ಲೌಸ್ ಪೀಸು ತಾಯಿಗೆ ಬಾಗಿಣ ಕೊಡೋದು ಗೌರಿ ಹಬ್ಬಕ್ಕೆ. ನಮಗೆ ಹೇಗೆ ತವ್ರ ಮನೆಯಿಂದ ಬಾಗಿಣ ಕೊಡ್ತಾರೆ ಆ ರೀತಿ ನಾವು ಕೂಡ ಅಷ್ಟೇ ಬಾಗಿಣನ ಇಟ್ಟು ಪೂಜೆ ಮಾಡೋದು ಪದ್ಧತಿ ಅಲ್ವಾ ಗೌರಿ ಹಬ್ಬಕ್ಕೆ. ಅದಕ್ಕೆ ನಾನು ಈ ಬಳೆ ಬಿಚ್ಚೋಲೆ ಮತ್ತು ಎಲೆ ಅಡಿಕೆ, ಅರಿಶಿನ ಕೊಂಬು, ಬ್ಲೌಸ್ ಪೀಸು, ಬಳೆ ಇದಿಷ್ಟನ್ನು ತಾಂಬೂಲ ಅಂತ ತಾಯಿಗೆ ಅರ್ಪಿಸಿ ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆ ಮಾಡಿದ್ದಂತಹದ್ದು. ಸೊ ನೆಕ್ಸ್ಟ್ ಡೇ ಗಣೇಶ ಹಬ್ಬ ಇರೋದ್ರಿಂದ ಅದಕ್ಕೂ ಕೂಡ ಎಲ್ಲ ತಯಾರಿ ನಡೀತಿದೆ, ನೋಡ್ತಿರ್ಬೋದು. ಗಣೇಶ ಹಬ್ಬಕ್ಕೆ ನಾನು modhaka ಮಾಡ್ತೀನಿ, ಹಾಗೆಯೇ karjikayi chakli ಎಲ್ಲ ಮಾಡುವಂಥ ಅಭ್ಯಾಸನ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು karjikayi ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಡಲೆ ಬೀಜನೆಲ್ಲ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬಟ್ಲಾಗೋಷ್ಟು ಕಡಲೆ ಬೀಜಕ್ಕೆ ನಾನು ಒಂದು ಬಟ್ಲಾಗುವಷ್ಟು ಒಂದೂವರೆ ಬಟ್ಲಾಗೋಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ ಸಾರಿ. ಮತ್ತು ಒಂದು ಕಾಲು ಬಟ್ಲಾಗುವಷ್ಟು ನಾನು ಬೆಲ್ಲ, ಹಾಗೆಯೇ ಎಳ್ಳು ನೋಡ್ತಿರ್ಬೋದು, ಎಳ್ಳು ಮತ್ತು ಗಸಗಸೆನ ಹುರಿದು ಲೋ ಫ್ಲೇಮಲ್ಲೇ ಹುರಿದು ಇಟ್ಕೊಂಡಿದ್ದೀನಿ. ಇಲ್ಲಿ ಒಣಕೊಬ್ಬರಿ ತುರಿ ನನ್ನ ಮಗ ತುರ್ಕೊಟ್ಟ, ಸೊ ಅದನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು karjikayiಗೆ modhakaಗೆ ಎರಡಕ್ಕೂ ಬಳಸ್ಕೊತೀನಿ. ಸೊ ಹಾಗೆಯೇ ಕಡಲೆಪಪ್ಪು, ಕಡಲೆಪಪ್ಪು ಕೂಡ ಅಷ್ಟೇ. ಸೊ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ ಪ್ಯಾನಲ್ಲಿ ಹಾಕ್ಕೊಂಡು, ಸೊ ಕ್ರಿಸ್ಪಿಯಾಗಿರುತ್ತೆ ಅಂತ. ಮತ್ತು ಎಷ್ಟು ದಿನ ಇಟ್ಟರೂ ಪೌಡರು ಹಾಳಾಗಲ್ಲ. ಸೊ ಇದನ್ನೆಲ್ಲ ನಾನು ಮಿಕ್ಸಿ ಮಾಡಿಕೊಂಡ್ರೆ ಪೌಡ್ರು ಕೂಡ ರೆಡಿ ಆಗಿಬಿಡುತ್ತೆ. ಸೊ ಅಷ್ಟೊತ್ತಿಗೆ ಇಲ್ಲಿ ನಾನು karjikayiಗೆ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು, ಮೈದಾ ಹಿಟ್ಟನ್ನ ಹಾಕಿ ಕಲಸಿಟ್ಟಿದ್ದೀನಿ. ಇದು ಚೆನ್ನಾಗಿ ನೆಂದಷ್ಟು ಚೆನ್ನಾಗಿ ಬರುತ್ತೆ karjikayi ಅಂತ. ಸೊ ಇದಿಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ chakliಗೆ ಇನ್ಸ್ಟಂಟಾಗಿ chakli ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ನಾನಿಲ್ಲಿ ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ, ಒಂದು ಕಪ್ ಆಗೋಷ್ಟು ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟನ್ನ ತೊಗೊಂಡೆ, ಅರ್ಧ ಕಪ್ ಆಗೋಷ್ಟು ಮೈದಾ, ಹಾಗೆಯೇ ಕಾಲು ಕಪ್ ಆಗೋಷ್ಟು ಕಡಲೆ ಹಿಟ್ಟು. ಸೊ ಇದಕ್ಕೆ ನಾನೀಗ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೋತಾ ಇದ್ದೀನಿ.
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು chakli. ನಾವು ಏನೇನೋ ಮಾಡಿ ಮಾಡ್ತೀವಿ, ಸೊ ಈ ಥರ ಇನ್ಸ್ಟಂಟಾಗಿ ಮಾಡ್ಕೊಳ್ಳೋದೇ ಬೆಸ್ಟ್ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿ ಟೇಸ್ಟು ಅಷ್ಟೇ, ಕ್ರಿಸ್ಪಿನೆಸ್ಸು ಅಷ್ಟೇ ಚೆನ್ನಾಗಿತ್ತು. ಸೊ ಈಗ ಒಂದು ಸ್ವಲ್ಪ ಎಳ್ಳು, ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ ಇದ್ದರೆ ನಿಮಗೆ ಸೇರುತ್ತೆ ಅಂದರೆ ಓಂಕಾಳು ಕೂಡ ಹಾಕ್ಕೋಬೋದು. ಹಾಗೆಯೇ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಹಚ್ಚ ಖಾರದ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ನೀವು ತುಪ್ಪನ ಬಿಸಿ ಮಾಡಿಕೊಂಡು ಪ್ಯಾನಲ್ಲಿ ತುಪ್ಪನ ಹಾಕಿ ಕಲಸಿಡಬೇಕು. ಸೊ ಅವಾಗಲೇ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋದು chakli. ಸೊ ಇಲ್ಲಿ ನೋಡ್ತಿರ್ಬೋದು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಬೇಕಿದ್ರೆ ನೀವು ಸಾಂಬಾರು ಪೌಡ್ರು ಕೂಡ ಹಾಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲ ಎರಡು ಈಕ್ವಲ್ ರೇಷಲ್ಲಿ ಹಾಕ್ಕೋಬೋದು. ಸೊ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ ಪೌಡರ್ನ. ನಾವು ಏನೇನೆಲ್ಲ ಹಾಕಿದ್ವಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಈಗ. ಸೊ ಇನ್ನು ಗಣೇಶ ಕೂಡ ತರಬೇಕಾಗಿತ್ತು. ಸೊ ನಮ್ಮ ಹಸ್ಬೆಂಡ್ ಫ್ರೆಂಡ್ ಅವ್ರದ್ದು ಶಾಪು ಇಟ್ಟಿದ್ದಾರೆ, ಅಂದರೆ ಅವ್ರ ಫ್ರೆಂಡ್ ಇಟ್ಟಿದ್ದಾರೆ. ಸೊ ನಾನು ಕೊಡಿಸ್ತೀನಿ ನಿಮಗೆ ಬನ್ನಿ ಅಂತ ಹೇಳಿದರು. ಸೊ ಅವ್ರಿನ್ನೂ ಫೋನ್ ಮಾಡಿರಲಿಲ್ಲ, ಅಷ್ಟೊತ್ತಿಗೆ ನಾನು ಇದನ್ನೆಲ್ಲ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಸಾಯಂಕಾಲ ಒಂದು ಐದೂವರೆ ಆಗಿದೆ ಟೈಮು. ಇವತ್ತು ಟ್ಯೂಷನ್ ಇರಲಿಲ್ಲ, ಗೌರಿ ಹಬ್ಬದ ದಿನ ನಾನು ಮಾಡ್ತಿರೋದಿದು. ಸೊ ಅದಕ್ಕೋಸ್ಕರ ಕಲಸಿಟ್ಬಿಡೋಣ ಅಂತ ಒಂದು ಮನಸ್ಸು. ಮತ್ತು ಕಲಸಿದ ತಕ್ಷಣ ಮಾಡಬೇಕು chakli ಯಾವತ್ತಿದ್ರೂ. ನೀವು ಕಲಸಿಟ್ಬಿಟ್ಟು ಯಾವಾಗೂ ಮಾಡ್ತೀರಾ ಅಂದರೆ ಚೆನ್ನಾಗಿ ಬರಲ್ಲ chakli, ಹಾಳಾಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಮಾಡಲಿಲ್ಲ, ಹಾಗೆ ಇಟ್ಟು ಹೋದೆ. ಮತ್ತು ಗಣೇಶನ ತಂದಮೇಲೆ ಮಾಡೋಣ ಅಂತ. ಆದರೂ ಇನ್ನೂ ಅವರು ಫೋನ್ ಮಾಡಿರಲಿಲ್ವಲ್ಲ, ಸರಿ karjikayi ಮಾಡ್ಕೊಬಿಡೋಣ, chakli ಹಾಗೆ ಇರಲಿ, ಕಲ್ಸೋದು ಬೇಡ ಅಂತ ಹಾಗೆ ಇಟ್ಟಿದ್ದೀನಿ. ಈಗ ನಾನು karjikayi ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ತೀವಿ ಅಂತ ನೋಡೋಣ. ಮೊದಲಿಗೆ ಎಲ್ಲ ಉಂಡೆಗಳನ್ನ ಹಾಕ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ಈ ಒಂದು ಸಮ ಪ್ರಮಾಣದಲ್ಲಿ ಎಲ್ಲ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಪೌಡರ್ನ ಮಾಡಿ ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಸೊ ಬಾಕ್ಸಲ್ಲಿಟ್ಟರೆ ಎಷ್ಟು ದಿನ ಬೇಕಾದರೂ ಅದನ್ನು ಯೂಸ್ ಮಾಡ್ಕೋಬೋದು, ಗಾಳಿ ಆಡಲಿಲ್ಲ ಅಂತಂದರೆ. ಸೊ ಇದು ನೋಡ್ತಿರ್ಬೋದು modhaka ಕ್ಕೆ ಎಳ್ಳು, ಕಪ್ಪು ಎಳ್ಳು, ಬಿಳಿ ಎಳ್ಳು ಅದನ್ನೊಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಹುರಿದು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಣಕೊಬ್ಬರಿ, ಸಕ್ಕರೆ ಅದಿಷ್ಟನ್ನ modhaka ಗೆ ಬಳಸ್ತೀನಿ. ಇನ್ನು karjikayi ಪೌಡ್ರನ್ನ karjikayi ಗೆ ಮತ್ತು ಕಡುಬುಗೂ ಕೂಡ ನಾನು ಅದನ್ನೇ ಬಳಸುವಂಥದ್ದು. ಸೊ ನಾನಿಲ್ಲಿ ನನ್ನ ಮಕ್ಕಳು ಕೂಡ ವೇಟ್ ಮಾಡ್ತಾಯಿದ್ರು, ಅಮ್ಮ ನೀನು ಎಲ್ಲ ರೆಡಿ ಮಾಡ್ಕೊಂಡು ಕರಿಯಮ್ಮ, ನಾವು ಬಂದು ಹೆಲ್ಪ್ ಮಾಡ್ತೀವಿ ಅಂತ. ಸೊ ಇನ್ನು ಸಾಯಂಕಾಲ ಮನೇಲಿ ದೀಪ ಕೂಡ ಹಚ್ಚಿದ್ದೀನಿ. ಇದು ಸಂಜೆ, ಗೌರಿ ಹಬ್ಬದ ಸಂಜೆ. ಸಂಜೆ ಪ್ರತಿಯೊಬ್ಬರು ಮನೆಯಲ್ಲೂ ದೀಪ ಹುರಿತಾನೇ ಇರಬೇಕು. ಯಾವುದೇ ಕಾರಣಕ್ಕೂ ದೀಪವನ್ನು ಉರಿಸೋದನ್ನು ನಿಲ್ಲಿಸ್ಬೇಡಿ. ಸಾಯಂಕಾಲ ಯಾರ ಮನೇಲಿ ದೀಪ ಹುರಿಯುತ್ತೋ ಅವ್ರ ಮನೆ ಯಾವಾಗಲೂ ಸುಭಿಕ್ಷವಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಡಗಡೆನಲ್ಲ ಕುಣ್ಸೋದು ಮನೇಲಿ?
ಎಡಗಡೆನು ಕೂರಿಸ್ತಾರೆ, ಬಲಗಡೆ.
ಅಲ್ಲ, ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಅದಕ್ಕೋಸ್ಕರ.
ಬಲ್ಮುರಿ ಎಡಮುರಿ ಗಣೇಶನ್ಗೆ
ನಮ್ಗೆ ಯಾರೋ ಹೋದ ವರ್ಷ ಹೇಳಿದ್ರು ಎಡಗಡೆ ತಗೋಬೇಕು ಅಂತ, ನಾವು ಬಲಗಡೆ ತಗೊಂಡಿದ್ದಕ್ಕೆ
ಬಲ್ಮುರಿ ಗಣೇಶನೇ ಇರ್ತದೆ, ಜಾಸ್ತಿ ಪೂಜೆ ಮಾಡ್ತಾರೆ.
ಅಲ್ವಾ?
ಕೆಲವರು ಎಡ್ಮುರಿನೂ ತಗೊಂತಾರೆ.
ನಮಗೂ ಗೊತ್ತಿಲ್ಲ ಸರಿಯಾಗಿ.
ಗಣೇಶನ್ ಒಟ್ನಲ್ಲಿ ಪೂಜೆ ಮಾಡ್ಬೇಕಷ್ಟೇ, ಎಡ ಇದ್ರೇನು ಬಲ ಇದ್ರೇನು ಅಷ್ಟೇ. ಗಣೇ ಗೌರಿ ಬೇಕಾ?
ಚಿಕ್ಕದು ಒಂದು ಗೌರಿ.
ಅಲ್ಲಿ ಒಳಗಡೆ ಎಲ್ಲ ದೊಡ್ಡವೇನೋ. ಹಾ, ಬಟ್ಟಿ ಇದೆಯಾ? ವಿಭೂತಿ ಇದೆಯಾ?
ಈ ಬುದ್ಧಿ ಇಲ್ವಾ
ವಿಭೂತಿ ಇಲ್ಲ, ಬೊಟ್ಟು. ಅಯ್ಯೋ, ವಿಭೂತಿ ಬೇಕೇ?
ಅಮ್ಮ? ಈ ಬಿದ್ದಿರೋದಿಲ್ವಮ್ಮ
ವಿಭೂತಿ ಇರೋದಿದೆಯಾ ಅದ್ರಲ್ಲಿ?
ವಿಭೂತಿನ
ವಿಭೂತಿ ಬೇಕು ಅಂದ್ರೆ
ನಾಮ ನಾವು ಇಡೋದ್ನ.
ಇಲ್ಲ, ಅದು ಬಲ್ಮುರಿ
ಯಾವುದು?
ಇಲ್ಲ, ನಾವೇ ವಿಭೂತಿ ಇಕ್ಕೊಳ್ಳೋಣ ಬಿಡ್ರಿ, ಬರೀ ಬಟ್ಟೆ ಇಟ್ಟವ್ರಲ್ವಾ, ವಿಭೂತಿ ಹಚ್ಕೋಬೋದು ಬಿಡ್ರಿ.
ಮೂರು ಇನ್ನೊಂದು ಮಾಡ್ಕೊಳ್ಳಿ. ವಿಭೂತಿ ಇದೆ ನೋಡಿ.
ಅಲ್ಲ, ಅದು ಇದು ಸೊಂಡ್ಲು ಚೇಂಜ್ ಆಗೋಯ್ತು.
ಹಾ, ಸಣ್ಣ ಸೈಜ್. ಒಂದ್ ಕೆಲಸ ಮಾಡಿ, ಇದ್ರ ಮೇಲೆ ಮೂರ್ ನಾಮ ನೀವು
ನೀವ್ ಯಾವ ತಗೊಂತೀರಣ್ಣ? ಬಲ್ಗಡೆನೆ ತಗೋ ಕುರ್ಸಲ್ಲ.
ನಾವು ಗಣೇಶನ್ ಕೂರ್ಸಲ್ಲ.
ಕುಣ್ಸಲ್ಲ, ಗೌರಿ ಮಾತ್ರ.
ಸರಿ ಸರಿ ಸರಿ, ನಾವೇ ಹಚ್ಕೊ ವಿಭೂತಿ.
ಮೂರು ನೀವು ವೈಟ್ ನಾಮದಲ್ಲಿ ಮೂರ್ ನಾಮ ನೀವೇ ಇದ್ ಮಾಡ್ಕೊಳ್ಳಿ.
ನಾವೇ ಇಟ್ಕೊಳ್ತೀವಿ.
ಹಾ,
ಓಕೆನಾ? ಅದು ಸಾಕೇನಾ?
ಫೈನಲ್ ಅಂತೆ.
ಓಕೆನಪ್ಪ? ಅಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿದೆಯಲ್ಲ ಈ ಡೋರ್ ಹತ್ರ.
ಹಾ, ಒಂದೂವರೆ ಸಾವಿರ ಆಗುತ್ತೆ.
ಹ್ಮ್, ಏನಪ್ಪ?
ಬೇಡ.
ಫೋನ್ ಪೇ ಮಾಡ್ಬಿಡು ಗಗನ್.
ಗಣೇಶನ ತೊಗೊಂಡು ಮನೆಗೆ ಬಂದ್ವಿ. ಈಗ ನೋಡ್ತಿರ್ಬೋದು, ಗಣೇಶನ ದೊಡ್ಡ ಮಗ ಹಿಡ್ಕೊಂಡಿದ್ದಾನೆ, ಚಿಕ್ಕದ ಗೌರಿ ಅಮ್ಮನ ಚಿಕ್ಕ ಮಗ ಹಿಡ್ಕೊಂಡಿದ್ದಾನೆ. ಸೊ ನೋಡ್ತಿರ್ಬೋದು, ನನ್ನ ಕ್ಯಾಮ್ರಾ ಏನೋ ಆಗ್ಬಿಟ್ಟಿದೆ, ಅಷ್ಟು ಕ್ಲಾರಿಟಿ ಬರ್ತಾನೆ ಇರಲಿಲ್ಲ, ಫ್ರಂಟ್ ಕ್ಯಾಮ್ರಾ ಬ್ಲರ್ರಾಗಿ ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈಗ ಗಣೇಶನ ತಂದ ತಕ್ಷಣ ಅವ್ರನ್ನ ಪಾದ ತೊಳೆದು ಆರತಿ ಮಾಡಿ ಒಳಗಡೆ ಕರ್ಕೊಂಡಂತಹ ಪದ್ಧತಿ ಇದೆ. ನನ್ನ ಚಿಕ್ಕ ಮಗನಿಗೆ <laughs> ಸುಸು ಅರ್ಜೆಂಟ್ ಆಗಿಬಿಟ್ಟಿತ್ತಂತೆ, ಅಮ್ಮ ನಾನು ಬಂದುಬಿಡ್ತೀನಿ ಆಗ್ತಾಯಿಲ್ಲ ಅಂತಿದ್ದ. ಸೊ ಯಾಕೋ ಸ್ವಲ್ಪ ಡಲ್ಲಾಗೂ ಇದ್ದ ಚಿಕ್ಕ ಮಗ. ಸೊ ಅದಕ್ಕೆ ನಾನು ಗೌರಿ ಅಮ್ಮನ ತೊಗೊಂಡಾಯ್ತು ಹೋಗಪ್ಪ ನೀನು ಅಂತ ಹೇಳಿ ಗೌರಿನ ಮಾತ್ರ ಒಳಗಡೆ ತಂದು ಇಟ್ಬಿಟ್ಟೆ. ಬಟ್ ಗಣಪತಿನ ಮಾತ್ರ ಕಾಲು ತೊಳೆದೆ ಒಳಗಡೆ ಕರ್ಕೋಬೇಕು. ಈಗ ಗಣೇಶನಿಗೆ ಮುಖ ಮುಖನೂ ಸ್ವಲ್ಪ ನೀರಿಂದ ಹಿಂಗೆ ಒರೆಸ್ಬಿಟ್ಟು ನಂತರ ನಾವು ಕಾಲು ತೊಳೆಯುವಂತಹದ್ದು. ಸೊ ಈಗ ಕಾಲು ತೊಳೆದು, ಅದು ಯಾರೇ ಆಗಿರಲಿ, ದೊಡ್ಡವರೇ ಆಗಿರಲಿ ಚಿಕ್ಕವರೇ ಆಗಿರಲಿ, ಯಾರು ಗಣಪತಿನ ತರ್ತಾರೋ ಅವ್ರಿಗೆ ಕಾಲು ತೊಳೆದು ಒಳಗಡೆ ಕರ್ ಕರ್ಕೋಬೇಕು, ಅದೇ ಪದ್ಧತಿ. ಸೊ ಅದಕ್ಕೋಸ್ಕರ ನಾನು ಕಾಲು ತೊಳಿತಾ ಇದ್ದೀನಿ. ಅಮ್ಮ ನೀನು ನನ್ನ ಕಾಲೆಲ್ಲ ಮುಟ್ಬೇಡ ಅಮ್ಮ, ತೊಳಿಬೇಡ ಅಂತಿದ್ದ ನನ್ನ ಮಗ. ಇಲ್ಲ ಇರಪ್ಪ, ನೀನು ದೇವ್ರನ್ನ ಎತ್ಕೊಂಡಿರೋದ್ರಿಂದ ಈಗ ನಿನಗೆ ದೇವ್ರ ಸಮಾನ ನೀನು, ಆ ಥರ ಏನೋ ಅಂದ್ಕೋಬೇಡ ಅಂತ ಹೇಳಿ ಅವನ ಪಾದದ ಪೂಜೆ ಕೂಡ ಮಾಡಿಕೊಟ್ಟೆ. ಸೊ ನನ್ನ ಚಿಕ್ಕ ಮಗ ವಿಡಿಯೋ ಮಾಡಿಕೊಡ್ತಾ ಇದ್ದಾನೆ. ಸೊ ಕೆಂಪು ನೀರು ಕೂಡ ಮಾಡ್ಕೊಂಡಿದ್ದೆ. ಅಂದರೆ ಕೆಂಪು ನೀರು ಕಿಸಿರು ಆಗಿರುತ್ತೆ, ಅಂದರೆ ದೃಷ್ಟಿ ಆಗುತ್ತೆ ನಮ್ಮ ಮನೆಗೆ ಗಣೇಶ ದಾರಿಲೆಲ್ಲ ತರುವಾಗ ಅಂತ. ಇನ್ನು ಬಿಳಿ ಒಂದು ಹೊಸಾದು ಟವಲ್ಲು, ಅದನ್ನು ಮುಖನ ಮುಚ್ಕೊಂಡು ಮನೆಗೆ ತೊಗೊಂಡು ಬರಬೇಕು. ಕೆಂಪು ಅಥವಾ ವೈಟ್ ವಸ್ತ್ರ ಯಾವುದಾದ್ರೂ, ಅಂದರೆ ಹೊಸಾದಿರಬೇಕು, ಮಡಿಯಿಂದ ಇರುವಂತಹ ವಸ್ತ್ರನ ತೊಗೊಂಡು ಹಾಕ್ಕೊಂಬರ್ಬೇಕು. ನಾನು ಕೂಡ ಒಂದು ಬಿಳಿದು ಟವಲ್ನ ತೊಗೊಂಡಿದ್ವಿ, ಬ ಹಾಗೆ ತೊಗೊಂಡು ಮುಖದ ಮೇಲೆ ಹೊದ್ಕೊಂಡು ತಂದಿದ್ದು. ಸೊ ಇನ್ನು ನಾಳೆ ನಾವು ಗಣಪತಿನ ಕೂರ್ಸೋವಾಗೆ ತೆಗೆಯೋದು ಈ ಒಂದು ವಸ್ತ್ರನ. ಸೊ ಗಣಪತಿಗೂ ಕಿಸರನ್ನ ನೀರನ್ನ ಇಟ್ಟು ಮಗನ ಒಳಗಡೆ ಕರ್ಕೊಂಡೆ ಗಣಪತಿನ. ಆಮೇಲೆ ಕಿಸರು ನೀರನ್ನ ತುಳಸಿ ಗಿಡಕ್ಕೆ ಹಾಕ್ಬಿಟ್ಟೆ. ಸೊ ಅದಾದ ನಂತರ chakli ಮಾಡ್ತಾಯಿದ್ದೀವಿ. ಇನ್ನು ಇದಾದ ನಂತರ ಮತ್ತೆ ಹೋದ್ವಿ ಶಾಪಿಂಗ್ ಹೋಗಿ. ನನ್ನ ಚಿಕ್ಕ ಮಗ ಹಠ ಹಿಡಿದ್ಬಿಟ್ಟ, ಇಲ್ಲ ನನಗೆ ಪಂಚೆ ಬೇಕು, ರಾಮರಾಜ್ ಪಂಚೆ ಬೇಕು, ಶರ್ಟ್ ಬೇಕು ಅಂತ. ಆ್ಯಕ್ಚುಲಿ ನಾವು ಹಬ್ಬಕ್ಕೆ ಬಟ್ಟೆ ಎಲ್ಲ ಎರಡು ಎರಡೆರಡು ಜೊತೆ ತೊಕ್ಕೊಟ್ಟಿದ್ರು ಅವರಪ್ಪ. ಅದಾದಮೇಲೆ ಮತ್ತೆ ಬಟ್ಟೆ ತೊಗೊಳ್ಳೋವಂಥ ಪ್ರಸಂಗ ಬಂತು.
ಸೊ ಅದಕ್ಕೆ ಬಟ್ಟೆ ನನಗೆ ರಾಮರಾಜ್ ಪಂಚೆ ಬನಿಯನ್ನು ಅದೆಲ್ಲ ಬೇಕು ಅಂತ ಕೇಳ್ದ. ಸರಿ, ಮಕ್ಕಳದೇ ಹಬ್ಬ ಅಲ್ವಾ ಇದು, ಗಂಡು ಮಕ್ಕಳು ಹಬ್ಬ, ಸರಿ ಆಯಿತು ಅಂತ ಹೇಳಿ ಕರ್ಕೊಂಡೋಗಿ ಅವ್ರಿಗೆ ರಾಮರಾಜ್ದು ಶರ್ಟು ಪಂಚೆ ಇಬ್ರಿಗೂ ಕೊಡಿಸಿ, ಮತ್ತು ಹಾಗೆಯೇ ಇನ್ನೊಂದು ಸ್ವಲ್ಪ, ಮತ್ತು ಈ ಹಬ್ಬಕ್ಕೆ ಗಂಡು ಮಕ್ಕಳು ಹಬ್ಬ ಆಗಿರೋದ್ರಿಂದ ಇನ್ನರ್ ವೇರ್ಸು ಎಲ್ಲನೂ ಹೊಸದೇ ಕೊಡಿಸ್ತೀನಿ ನಾನು ಈ ಹಬ್ಬಕ್ಕೆ, ಕೊಡಿಸ್ತಾರೆ ಅವರಪ್ಪ. ಸೊ ಅದನ್ನೆಲ್ಲ ತೊಗೊಂಡು ಬಂದ್ವಿ. ಬರೋ ಹೊತ್ತಿಗೆ ಟೈಮ್ ಆಗಿತ್ತು. ಹಾಗೆಯೇ ಬಂದು ಊಟ ಎಲ್ಲ ಮುಗಿಸ್ಕೊಂಡು ನಂತರ ನಾನು ಲಾಸ್ಟಲ್ಲಿ ಮಕ್ಕಳೆಲ್ಲ ಮಲ್ಕೊಂಡ್ರು. ಈಗ ನಾನು chakliನ ಮಾಡ್ತಾಯಿದ್ದೀನಿ. ಒಂದು chakli ಮಾತ್ರ ನನ್ನ ಚಿಕ್ಕ ಮಗ ಮಾಡಿಕೊಟ್ಬಿಟ್ಟು ಹೋದ. ಸೊ ನೋಡಿಸ್ತೀನಿ ಅದನ್ನು. ಸೊ ಒಂದು ಆಸೆ ಆಗಿತ್ತು ಒಂದೇ ಒಂದು ನಾನು ಮಾಡಬೇಕು ಅಂತ. ಸೊ ಅದನ್ನು ಮಾಡಿಕೊಟ್ಬಿಟ್ಟು ಹೋದ. ನಾನು ಕೂಡ ಆ ಕಡೆ chakli ಮಾಡಿಕೊಂಡೆ. ಇಲ್ಲಿ ಇನ್ನು ನನ್ನ ಮಗನಿಗೆ ಹೇಳಿದೆ karjikayi modhaka ಎಲ್ಲ ಮಾಡಿ ಹಾಗೆ ಇಟ್ಟೋಗಿದ್ದೆ. ಸೊ ಅದನ್ನು ಹೀಗೆಲ್ಲ ಡಬ್ಬಿಗೆ ಹಾಕಪ್ಪ ಅಂತ ಹೇಳಿದೆ. ಅವನ್ನೆಲ್ಲ ಬಾಕ್ಸಿಗೆ ಫಿಲ್ ಮಾಡಿ ಇಟ್ಟಿದ್ದಾನೆ. ಸೊ ಎಷ್ಟು ಮಾಡ್ಕೊಂಡ್ವಿ. ಸೊ ಲೆಕ್ಕದಲ್ಲಿ ಮಾಡ್ತೀನಿ ನಾನು ಹಬ್ಬಕ್ಕೆ ಮಾಡುವಾಗ ಇಪ್ಪತ್ತೊಂದು modhaka ಇಪ್ಪತ್ತೊಂದು karjikayi ಮಾತ್ರ ನಾನು ಮಾಡೋದು. ನಂತರ ಬೇಕಾದರೆ ನಾವು ಮಾಡ್ಕೋತೀವಿ, ಪೌಡ್ರ್ ಇರುತ್ತಲ್ವ. ಹಬ್ಬದ ದಿವಸ ಮಾತ್ರ ನಾನು ಇಪ್ಪತ್ತೊಂದು ಗಣೇಶನ ಲೆಕ್ಕದಲ್ಲೇ ಮಾಡೋದು. ಇಪ್ಪತ್ತೊಂದು ತುಂಬ ಶ್ರೇಷ್ಠ ಸಂಖ್ಯೆ, ಅದಕ್ಕೋಸ್ಕರನೇ ಗಣೇಶ ಹಬ್ಬದ ದಿನ ಬರೀ ಇಪ್ಪತ್ತೊಂದು ಮಾತ್ರ ಮಾಡಿದ್ದೀನಿ. ಸೊ ಇನ್ನು chakli ನೋಡ್ತಿರ್ಬೋದು, ಇನ್ಸ್ಟ್ಯಾಂಟಾಗಿ ನಾನು ಏನೇನು ಹೇಳದ್ನ ಹೇಳದ್ನಲ್ಲ ಇಂಗ್ರೀಡಿಯೆಂಟ್ಸು ಅದಷ್ಟನ್ನೇ ಹಾಕಿದ್ದು. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಸೊ ಇನ್ನು ನಾವು chakli ಅಕ್ಕಿ ಹುರ್ಕೋಬೇಕು, ಅದನ್ನು ಮಿಲ್ ಮಾಡಿಸ್ಕೊರೋ ಆ ಥರ ಎಲ್ಲ ಏನೂ ಇಲ್ಲ, ಹೆಸರು ಬೇಳೆ ಅದೆಲ್ಲ ಏನೂ ಹಾಕಿಲ್ಲ ನೋಡಿ. ಆದರೂ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಆದರೆ ಮರಿಬೇಡಿ, ಎರಡು ಸ್ಪೂನ್ ತುಪ್ಪನ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕ್ಬಿಟ್ಟು ಕಲಸಿಟ್ಟು ನಂತರ ಹಾಕ್ಕೊಳ್ಳಿ. ಮತ್ತು ಹಿಟ್ಟು ಸ್ವಲ್ಪ ಸಾಫ್ಟಾಗಿರಬೇಕು, ತುಂಬ ಗಟ್ಟಿ ಮಾಡಿಕೊಂಡ್ರು chakli ಗಟ್ಟಿ ಆಗಿಬಿಡುತ್ತೆ. ತುಂಬ ತೆಳ್ಳಗಾದ್ರೂ ಚೆನ್ನಾಗಿ ಬರಲ್ಲ. ಮೀಡಿಯಮ್ ನೋಡಿ, ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ ನೋಡಿ, ಇಷ್ಟು ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕು. ನಾನು ತುಂಬಾ ಸ್ವಲ್ಪನೇ ಮಾಡಿದ್ದೆ chakli ಅಷ್ಟೇ, ಒಂದು ಮೂರು ನಾಲ್ಕು ಸ ಅಂದರೆ ತ್ರೀ ಟ್ರಿಪ್ಸ್ ಆಯ್ತು ಅಷ್ಟೇ. ಬೇ ಮೂರು ಸರ್ತಿ ಬೇಯಿಸ್ಕೊಂಡೆ ಅಷ್ಟೇ ಈ ಪ್ಯಾನಲ್ಲಿ ಅಷ್ಟೇ chakliನ ಮಾಡ್ಕೊಂಡಿದ್ದು. ಟೈಮ್ ನೋಡ್ತಿರ್ಬೋದು ನೀವು, ಹತ್ತು ಮುಕ್ಕಾಲು ಏನೋ ಆಗ್ಬಿಟ್ಟಿದೆ. ಸೊ ಎಲ್ಲ ಕೆಲಸ ಮುಗೀತು, ಈಗ ಇನ್ನೇನಿಲ್ಲ, ಮಲ್ಕೊಳ್ಳೋದಷ್ಟೇ. ನಾಳೆಗೆ ಇನ್ನು ಗಣೇಶ ಹಬ್ಬದ ವ್ಲಾಗನ್ನು ನಾನು ಶೇರ್ ಮಾಡ್ತೀನಿ, ಖಂಡಿತ ವಾಚ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ. ನೋಡಿದ್ರಲ್ಲ ಗಣೇಶ ಗೌರಿ ಹಬ್ಬ ಹೇಗಾಯಿತು, ಹೇಗೆ ತಯಾರಿ ಮಾಡ್ಕೊಂಡಿದ್ದೀನಿ ಗಣೇಶ ಹಬ್ಬಕ್ಕೆ ಅಂತ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಬಾಯ್.
ಹಾಗೆಯೇ ಗಣಪತಿ ನಿಮ್ಮೆಲ್ಲರಿಗೂ ನಿಮ್ಮ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ತರಲಿ, ನಿಮ್ಮ ಮಕ್ಕಳಿಗೆಲ್ಲ ವಿದ್ಯೆ ಭಾಗ್ಯವನ್ನು ಕೊಡಲಿ, ಚೆನ್ನಾಗಿ ಆರೋಗ್ಯವಾಗಿಟ್ಟಿರಲಿ ಅಂತ ಕೇಳ್ಕೊತಾ ವಿಡಿಯೋನ ಎಂಡ್ ಮಾಡ್ತೀನಿ. ಹೋಗಿ ಬರ್ತೀನಿ, ಮತ್ತೊಂದು ಲಾಗೊಂದಿಗೆ ಸಿಗೋಣ. Bye, have a good day. ಹಾಗೆಯೇ ಗಣೇಶ ಹಬ್ಬದ ಶುಭಾಶಯಗಳು.